ಹಾಯ್, ಹಲೋ, ನಮಸ್ಕಾರ. Welcome to Power Paryatane channel. ಕಳೆದ ನಲವತ್ತೆಂಟು ವರ್ಷಗಳಿಂದ ಬಾಹ್ಯಾಕಾಶದಲ್ಲಿ ಕೇಳಿ ಬರ್ತಾ ಇದೆ ನಮ್ಮ ಭಾರತದ ಹಾಡು. ಆ ಹಾಡು ಯಾವುದು ಅಂತ ನೋಡೋಣ ಬನ್ನಿ. ಇದನ್ನು ಕೇಳಿ ಇಡೀ ಪ್ರಪಂಚವೇ ಬೆಚ್ಚು ಬೆರಗಾಗಿದೆ. ಅದು ನಮ್ಮ ಭಾರತದ ಹಾಡು ಬಾಹ್ಯಾಕಾಶದಲ್ಲಿ ಕೇಳಿ ಬರ್ತಾ ಇದೆ ಅಂದರೆ ಇಡೀ ಪ್ರಪಂಚವೇ ಕೂಡ ವಿಸ್ಮಯಕಾರಿಯಾಗಿ ಬೆಚ್ಚು ಬೆರಗಾಗಿದೆ. ಆ ವಿಷಯ ಏನಂತ ನಾವು ನೋಡೋಣ ಬನ್ನಿ. Nasa ದ ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸ್ವಿಯಲ್ಲಿ oyajar one, oyajar two ಎಂಬ ಎರಡು Bahyakasha ನೌಕೆಗಳನ್ನು ಅಂತರಿಕ್ಷೆಯಲ್ಲಿ ಬಿಟ್ಟರು. ಈ ಎರಡು Bahyakasha ನೌಕೆಗಳನ್ನು ಬಾಹ್ಯಾಕಾಶದ ಸಂಶೋಧನೆಗೆ ಮತ್ತು ತನಿಖೆಯ ಉದ್ದೇಶದಿಂದಾಗಿ ಈ ಎರಡು ನೌ Bahyakasha ನೌಕೆಗಳನ್ನು ಉಡಾವಣೆ ಮಾಡಲಾಯಿತಂತೆ. oyajar one ಇದನ್ನು ಸೆಪ್ಟೆಂಬರ್ ಐದು ಹತ್ತೊಂಬತ್ತು ನೂರ ಎಪ್ಪತ್ತೇಳರಂದು ಲಾಂಚ್ ಮಾಡಲಾಯಿತು. ಹಾಗೆಯೇ oyajar two ಅನ್ನು ಆಗಸ್ಟ್ ಇಪ್ಪತ್ತು ಸಾವಿರದ ಒಂಬೈನೂರ ಎಪ್ಪತ್ತೇಳರಂದು ಲಾಂಚ್ ಮಾಡಲಾಯಿತು. ಇವಾಗ ನೀವು ಲಕ್ಷ್ಯ ಕೊಟ್ಟು ಕೇಳಿ. ವಿಶೇಷವಾಗಿ ಈ ಎರಡು ನೌಕೆಗಳ ಮೇಲೆ ಬಂಗಾರದ ಮತ್ತು ಬೆಳ್ಳಿ ಹಾಗೂ ತಾಮ್ರದ ಡಿಸ್ಕ್ಗಳನ್ನು ಅಳವಡಿಸಲಾಗಿದೆ. ಇದರಲ್ಲಿ ಅನೇಕ ಅನೇಕ ಭಾಷೆಗಳ ಧ್ವನಿಗಳನ್ನು ಹಾಗೂ ದೊಡ್ಡ ದೊಡ್ಡ ಸಂಗೀತಗಾರರ ಹಾಡುಗಳನ್ನು ರೆಕಾರ್ಡ್ ಮಾಡಲಾಗಿತ್ತು. ಇದರಲ್ಲಿ ನಮ್ಮ ಭಾರತದ ಶಾಸ್ತ್ರೀಯ ಸಂಗೀತ ಗೀತೆಯಾದ ಜಾತಾ ಕಹಾ ಹೋ ಎಂಬ ಹಾಡನ್ನು ರೆಕಾರ್ಡ್ ಮಾಡಲಾಗಿತ್ತು. ಈ ಹಾಡನ್ನು ಜೈಪುರದ ಸುರಶ್ರೀ ಎಂದು ಪ್ರಸಿದ್ಧಿ ಪಡೆದಂಥ ಗಾಯಕಿಯಾದ kesaribayi kerkar ಅವರು ಹಾಡಿದ್ದರು. ಇದಲ್ಲದೆ ಮಾನವರ ಗುರುತನ್ನು ಕೂಡ ಹಲವು ರೀತಿಯಲ್ಲಿ ಕೋಡಿಂಗ್ ಮಾಡಿ ಇದರಲ್ಲಿ ಸೇರಿಸಲಾಗಿದೆ. ಕಾರಣವೇನೆಂದರೆ ಬೇರೆ ಜಗತ್ತಿನವರು ಯಾರಾದರೂ ಬಂದಲ್ಲಿ ಅವರ ಕೈಗೆ ಇದು ಸಿಕ್ಕಾಗ ಅವರಿಗೆ ನಮ್ಮ ಬಗ್ಗೆ ಗೊತ್ತಾಗಲಿ ಎನ್ನುವ ಒಂದು ಮಹಾನ್ ಉದ್ದೇಶವಿತ್ತು. ಈ ಒಂದು ಮಿಷನ್ನ ಅಸಲಿ ಗುರಿ ಏನಂದ್ರೆ ನಮ್ಮ ಸೌರಮಂಡಲದಲ್ಲಿನ ಗ್ರಹಗಳ ಅಧ್ಯಯನದ ಬಳಿಕ ಉಳಿದ ಸೌರಮಂಡಲದ ಅಧ್ಯಯನ ಮಾಡುವುದಾಗಿತ್ತು. ಸದ್ಯ ಇದು ಈಗ ಅಂತರಿಕ್ಷದ ಶೂನ್ಯ ಪಥದಲ್ಲಿ ಪರಿಭ್ರಮಣೆ ಮಾಡುತ್ತಿದೆ. ಇಂದಿಗೂ ಕೂಡ ಬಾಹ್ಯಾಕಾಶದಲ್ಲಿ kesaribayi kerkar ಅವರ ಹಾಡು ಕೇಳಿ ಬರ್ತಾ ಇದೆ. ಜಾತಾ ಕಹಾ ಹೋ ಇಂದಿಗೂ ಕೂಡ ಬಾಹ್ಯಾಕಾಶದಲ್ಲಿ ಕೇಳಿ ಬರ್ತಾ ಇದೆ. ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.